ವೆಂಕಟೇಶ ಅಣ್ಣ ಸಹಕಾರ ನಮ್ಮ ಜಮೀನು ತೆಗೆದುಕೊಟ್ಟು ಆವತ್ತು ಆವತ್ತಿಂದ ನಾವು ಅಣ್ಣತಮ್ಮದ್ರ ಥರನೇ ಇದ್ದೀರಿ ಮತ್ತು ಇಲ್ಲಿ ರಾಜಣ್ಣವ್ರು ಇರ್ಬೋದು ಹುಡುಗರು ಒಬ್ಬರು ಇಬ್ಬರು ಹೆಸರು ಹೇಳೋಕ್ಕಾಗಲ್ಲ ಎಲ್ಲ ನಮ್ಮ ಹುಡುಗರು ಎಲ್ಲರೂ ಸಹಕಾರ ನಾನು ಯಾವಾಗಲೂ ಚಿರು ಇವ್ರ ಜೊತೆ ಹಿಂಗೆ ಇರ್ತೀನಿ ಮತ್ತು ಯಾ ಎಲ್ಲರೂ ಸಹಕಾರ ಮಾಡಿ ನಮ್ಮ ಮುಳ್ಬಾಗ್ಲಲ್ಲೂ ಒಂದು ರೇಸ್ ಮಾಡೋಣ ಹಳ್ಳಿಕಾರ್ ರೇಸ್ ಏನಣ್ಣ ಫಸ್ಟು ಅಲ್ಲಿ ಆಗಲಿ ಹಾಂ ತೊರನಹಳ್ಳಿನಲ್ಲಿ ಆಮೇಲೆ ಇಲ್ಲಿ ಪ್ಲ್ಯಾನ್ ಮಾಡಿ ಮಾಡೋಣ ಒಂದು ಅಷ್ಟರಲ್ಲಿ ಅನುಕೂಲ ಇದ್ರೆ ಎಲ್ಲರೂ ಒಂದೊಂದು ಹಳ್ಳಿ ಕಾರ್ ಕಟ್ಕೊಡ್ರಿ ಹಳ್ಳಿ ಕಾರ್ ಉಳಿಸ್ರಿ ಹಳ್ಳಿ ಕಾರ್ ಬೆಳೆಸ್ರಿ ಜೈ ಹಳ್ಳಿ ಕಾರ್ತಿ ಪ್ರೆಸೆಂಟ್ ಸಿಚುವೇಷನ್ ಅಣ್ಣ ಏನು ಹೇಳ್ತೀನಿ ಅಂದರೆ ನಾವು ನಿಸ್ ನಿಸ್ವಾರ್ಥವಾಗಿ ನಾವೇನಾದರೂ ನಾವು ಭಗವಂತನಲ್ಲಿ ಬೇಡಿ ಭಗವಂತನಾಗ ನಾವು ಕರೆಕ್ಟಾಗಿದ್ದು ಜನಗಳು ಕರೆಕ್ಟಾಗಿದ್ದರೆ ಬೆಟ್ಟದಂಥ ಕಷ್ಟನ ಹೂನಂಗೆ ಮಾಡೋನು ಭಗವಂತನೋ ಜನಗಳು ಏನಣ್ಣ ಇವರು ಒಳಗಡೆ ನಾನು ಹೋದಾಗ ಕೆಲವು ಸಂಬಂಧಗಳು ಬ ಗೊತ್ತಾಗ್ತವೆ ಕೆಲವೊಂದು ಹುಲಿ ಹೋಗರು ಎಷ್ಟು ಫಂಕ್ಷನ್ಗೆ ಹಾಕಿದ್ದೀನಿ ಏನಣ್ಣ ಅಲ್ಲಿ ಕಾಣದೇ ಇರೋದು ಒಳಗಡೆ ಹೋಗಿ ಕಾಣೈತೆ ಅದು ಮಾಡಬೇಕು ಅಂತ ಮಾಡ್ರು ಬಟ್ ಅದೆಲ್ಲ ಅವ್ರು ಏನೇನು ಮಾಡಿದ್ರು ಮಾಡ್ದವ್ರಿಗೆ ಭಗವಂತ ಮಾಡ್ದವ್ರಿಗೆ ಮಾಡ್ದು ಅಷ್ಟೇ ಮಾಡ್ಗು ರಾಮ ಗೋವಿಂದ ಅಂತ ಅವ್ರಿಗೆ ಅವ್ರಿಗೆ ತೋರಿಸ್ತಾವನೆ ನಾನು ಆ ಹಳ್ಳಿಕಾರ ಬಸಪ್ಪನ ಸೇವೆ ನಾನು ನಿಸ್ವಾರ್ಥವಾಗಿ ಮಾಡಿದ್ಕ ಇವತ್ತು ಕೊಂಬನ ಕಳಶ ಇಕ್ಕಿ ನನ್ನ ಮೆರೆಸ್ತಾವನೆ ಅದನ್ನು ಕೆಲವ್ರಕ ಅದು ಏನು ಅನ್ನಿಸ್ತಾಯ್ತೋ ನನಗಂತೂ ಗೊತ್ತಿಲ್ಲ ನಾನಂತೂ ಒಂದು ಕ್ಷಣ ಕೂಡ ನಾನು ಒಬ್ಬರಿಗೆ ನಾನು ಕೆಟ್ಟದ್ದು ಬಯಸಲ್ಲ ನಾನು ಬಯಸೋದು ಇಲ್ಲ ನನಗೆ ಬೇಡ ಅದು ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋದ್ರೆ ಸಾಕು ಮಾಡ್ದ ಇವಳು ಏನು ಮಾಡ್ಲು ಅನ್ನೋದು ಬಿಟ್ಟು ನಾವೇನಾದ್ರೂ ಜೀವನದಲ್ಲಿ ಮಾಡ್ಕೊಂಡು ಹೋದ್ರೆ ಎಲ್ಲರೂ ಎಲ್ಲ ಉತ್ತಮವಾಗಿರ್ತದೆ ಅಂತ ಹೇಳ್ತೀನಿ ಏನಣ್ಣ ಆ ಕಾರಣಕ್ಕೆ ಅವ್ರವ್ರ ತಪ್ಪುಗಳು ಅವ್ರವ್ರಿಗೆ ಗೊತ್ತಿರಬೇಕು ಆತ್ಮ ಅನ್ನೋದು ಎಲ್ರಿಗೂ ದೇವರು ಅದೊಂದೇನೇ ಆತ್ಮಶುದ್ಧಿ ಇಟ್ಕೊಂಡು ಮಾತಾಡೋ ಮಾತು ಅಷ್ಟೇನೇನೆ ನಡ್ಕೊಂಡು ನಡವಳಿಕೆ ನೇರವಾಗಿದ್ದರೆ ಭಗವಂತನ ಎಲ್ಲಿ ಹೋದ್ರೂ ನಮ್ಗೆ ಸಹಕಾರ ಕೊಟ್ಟೇ ಕೊಡ್ತಾನೆ ಅಲ್ಲಣ್ಣ